ಕಟಕ ರಾಶಿ ಭಾವನೆಗಳ ರಾಜರು ಮತ್ತು ರಾಣಿಯರು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜ್ಯೋತಿಷದ ಅತ್ಯಂತ ಭಾವನಾತ್ಮಕ ಹಾಗೂ ಕಾಳಜಿಯುಳ್ಳ ರಾಶಿಯಾದ ಕಟಕ ರಾಶಿಯ ಬಗ್ಗೆ ಆಳವಾಗಿ ಮಾತನಾಡೋಣ. ಈ ರಾಶಿಯನ್ನು ಚಂದ್ರನು ಆಳುವುದರಿಂದ ನಿಮ್ಮ ವ್ಯಕ್ತಿತ್ವ ಚಂದ್ರನಂತೆ ಕೋಮಲ ಹಾಗೂ ಬದಲಾಗುತ್ತಾ ಇರುತ್ತದೆ. ಕಟಕ ರಾಶಿಯವರಾದ ನಿಮ್ಮಲ್ಲಿ ಅಡಗಿರುವ ಅದ್ಭುತ ಶಕ್ತಿ ಏನಿದರ ಜೊತೆಗೆ ನಿಮ್ಮ ಬೆಳವಣಿಗೆಗೆ ಸಹಾಯ ಮಾಡುವ ದೌರ್ಬಲ್ಯಗಳನ್ನು ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಶಕ್ತಿಗಳು. ಅಸಾಧಾರಣ ಭಾವನಾತ್ಮಕ ಬುದ್ಧಿವಂತಿಕೆ. ಕಟಕರಾಶಿಯವರಾದ ನಿಮ್ಮ ದೊಡ್ಡ ಶಕ್ತಿ ನಿಮ್ಮ ಭಾವನಾತ್ಮಕ ಬುದ್ಧಿವಂತಿಕೆ. ನೀವು ಇತರರ ಭಾವನೆಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ ಹಾಗೂ ಅವರ ನೋವಿಗೆ ಸ್ಪಂದಿಸುತ್ತೀರಿ. ಈ ಸಹಾನುಭೂತಿಯ ಗುಣದಿಂದಾಗಿ ನೀವು ಉತ್ತಮ ಸ್ನೇಹಿತರು, ಸಂಗಾತಿಗಳು ಹಾಗೂ ಕುಟುಂಬದ ಸದಸ್ಯರಾಗುತ್ತೀರಿ. ನೀವು ಯಾವಾಗಲೂ ನಿಮ್ಮ ಸುತ್ತಲಿನ ಜನರಿಗೆ ಒಂದು ಸುರಕ್ಷಿತ ಸ್ಥಳವನ್ನು ಒದಗಿಸುತ್ತೀರಿ. ನಿಮ್ಮ ನೈಸರ್ಗಿಕ ಸಹಾನುಭೂತಿಯಿಂದಾಗಿ ನೀವು ಯಾವ ವೃತ್ತಿಯನ್ನು ಆರಿಸಿದರೂ ಅದು ನಿಮಗೆ ಮಾನವ ಸಂಬಂಧಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಷ್ಠಾ ಹಾಗೂ ಕಾಳಜಿ. ಕಟಕರಾಶಿಯವರಾದ ನೀವು ನಿಮ್ಮ ಪ್ರೀತಿಪಾತ್ರರೆಡೆ ಅತ್ಯಂತ ನಿಷ್ಠಾವಂತರು ಹಾಗೂ ಅವರ ಬಗ್ಗೆ ಅಪಾರ ಕಾಳಜಿ ವಹಿಸುತ್ತೀರಿ. ನಿಮ್ಮ ಸಂಬಂಧಗಳನ್ನು ರಕ್ಷಿಸಲು ಹಾಗೂ ಪೋಷಿಸಲು ನೀವು ಯಾವುದೇ ಮಿತಿಮೀರಿ ಕೆಲಸ ಮಾಡುತ್ತೀರಿ. ನಿಮ್ಮ ಕುಟುಂಬವೇ ನಿಮ್ಮ ಪ್ರಪಂಚ. ನಿಮ್ಮ ಪ್ರೀತಿ ಹಾಗೂ ಭದ್ರತೆಯುಳ್ಳ ವಾತಾವರಣವು ಎಲ್ಲರಿಗೂ ಒಂದು ಆಶ್ರಯವಿದ್ದಂತೆ. ನೀವು ನೀಡುವ ಪ್ರೀತಿ, ಬೆಂಬಲ ಹಾಗೂ ನಿಷ್ಠೆ ನಿಮ್ಮನ್ನು ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿಗಳನ್ನಾಗಿ ಮಾಡುತ್ತದೆ. ಅಂತಃಶಕ್ತಿ ಹಾಗೂ ಸೃಜನಶೀಲತೆ. ನಿಮ್ಮನ್ನು ಭಾವನೆಗಳು ಆಳಿದರೂ ನೀವು ಅದ್ಭುತವಾದ ಅಂತಃಶಕ್ತಿಯನ್ನು ಹೊಂದಿರುತ್ತೀರಿ. ಈ ಶಕ್ತಿಯು ನಿಮಗೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಕಲಾತ್ಮಕ ಚಟುವಟಿಕೆಗಳಾದ ಸಂಗೀತ, ಕಲೆ, ಬರವಣಿಗೆಯಲ್ಲಿ ನೀವು ಉತ್ತಮ ಪ್ರದರ್ಶನ ನೀಡುತ್ತೀರಿ. ನೀವು ನಿಮ್ಮ ಆಂತರಿಕ ಭಾವನೆಗಳನ್ನು ಸೃಜನಾತ್ಮಕವಾಗಿ ವ್ಯಕ್ತಪಡಿಸುತ್ತೀರಿ. ನಿಮ್ಮ ಸೃಜನಶೀಲತೆಯು ನೀವು ಏನು ಮಾಡಿದರೂ ಅದರಲ್ಲಿ ಪ್ರತಿಬಿಂಬಿಸುತ್ತದೆ. ದೃಢ ಸಂಕಲ್ಪ ಹಾಗೂ ಸಹಿಷ್ಣುತೆ. ನೋಟಕ್ಕೆ ಮೃದುವಾಗಿ ಕಂಡರೂ ಕಟಕರಾಶಿಯವರಾದ ನೀವು ಒಂದು ದೃಢ ಸಂಕಲ್ಪವನ್ನು ಹೊಂದಿರುತ್ತೀರಿ. ನೀವು ಏನಾದರೂ ನಿರ್ಧರಿಸಿದರೆ ಅದನ್ನು ಪೂರ್ಣಗೊಳಿಸಲು ಅವಿರತವಾಗಿ ಶ್ರಮಿಸುತ್ತೀರಿ. ಸವಾಲುಗಳನ್ನು ಎದುರಿಸುವಲ್ಲಿ ನಿಮ್ಮ ಸಹಿಷ್ಣುತೆ ಹಾಗೂ ಸಹನೆ ಅದ್ಭುತ. ನಿಮ್ಮ ನೈಸರ್ಗಿಕ ಸಹನೆ ಹಾಗೂ ತಾಳ್ಮೆಯು ನಿಮಗೆ ಕಷ್ಟದ ಸಮಯದಲ್ಲಿ ನೆರವಾಗುತ್ತದೆ. ದೌರ್ಬಲ್ಯಗಳು. ಅತಿಯಾದ ಸೂಕ್ಷ್ಮತೆ ಹಾಗೂ ಭಾವನಾತ್ಮಕ ಏರಿಳಿತ. ಕಟಕರಾಶಿಯವರಾದ ನೀವು ಇತರರ ಮಾತುಗಳಿಗೆ ಹಾಗೂ ಟೀಕೆಗೆ ಬಹಳ ಹೆಚ್ಚು ಸೂಕ್ಷ್ಮರಾಗಿರುತ್ತೀರಿ. ಒಂದು ಸಣ್ಣ ಟೀಕೆಯು ನಿಮಗೆ ನೋವನ್ನುಂಟು ಮಾಡಬಹುದು. ಚಂದ್ರನ ಬದಲಾಗುವ ಕಲೆಗಳಂತೆ ನಿಮ್ಮ ಮನಸ್ಥಿತಿಯು ಆಗಾಗ ಬದಲಾಗುತ್ತದೆ. ಈ ಭಾವನಾತ್ಮಕ ಏರಿಳಿತವು ನಿಮ್ಮ ಮಾನಸಿಕ ಶಾಂತಿಯನ್ನು ಕದಡಬಹುದು.
ಅತಿಯಾದ ಭದ್ರತೆಯ ಅವಶ್ಯಕತೆ. ನಿಮ್ಮ ಜೀವನದಲ್ಲಿ ನೀವು ಅತಿಯಾದ ಭದ್ರತೆಯನ್ನು ಬಯಸುತ್ತೀರಿ. ಇದು ನಿಮಗೆ ಹೊಸ ಅವಕಾಶಗಳನ್ನು ಸ್ವೀಕರಿಸಲು ಅಥವಾ ನಿಮ್ಮ ಆರಾಮಕದಾಯಕ ವಲಯದಿಂದ ಹೊರಬರಲು ಕಷ್ಟವಾಗಬಹುದು. ಅನಿಶ್ಚಿತತೆ ನಿಮಗೆ ಭಯವನ್ನುಂಟು ಮಾಡುತ್ತದೆ. ಈ ಭಯವನ್ನು ಮೀರಿ ನಿಲ್ಲಲು ನೀವು ಧೈರ್ಯದಿಂದ ಮುನ್ನಡೆಯಬೇಕಾಗುತ್ತದೆ. ಹಿಂದಿನ ನೋವನ್ನು ಹಿಡಿದಿಟ್ಟುಕೊಳ್ಳುವುದು. ನೀವು ನಿಮ್ಮ ಭೂತಕಾಲದ ನೋವು ಹಾಗೂ ಅಸಮಾಧಾನಗಳನ್ನು ಸುಲಭವಾಗಿ ಮರೆಯುವುದಿಲ್ಲ. ಅವುಗಳನ್ನು ನೀವು ದೀರ್ಘಕಾಲದವರೆಗೆ ಮನಸ್ಸಿನಲ್ಲಿಟ್ಟುಕೊಂಡು ಆ ನೋವಿನಿಂದ ಹೊರಬರಲು ಕಷ್ಟಪಡುತ್ತೀರಿ. ಇದು ನಿಮ್ಮ ಭವಿಷ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಹಿಂದಿನದ್ದನ್ನು ಬಿಟ್ಟು ಬಿಡುವುದು ನಿಮ್ಮ ಪ್ರಗತಿಗೆ ಮುಖ್ಯ. ಕೊನೆಯ ಮಾತು. ಕಟಕ ರಾಶಿಯವರೇ, ನಿಮ್ಮ ಸೂಕ್ಷ್ಮತೆ ನಿಮ್ಮ ದೌರ್ಬಲ್ಯವಲ್ಲ, ಅದು ನಿಮ್ಮ ಶಕ್ತಿ. ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಲಿಯಿರಿ. ನಿಮ್ಮ ಹಿಂದಿನ ನೋವುಗಳನ್ನು ಬಿಟ್ಟು ಭವಿಷ್ಯದ ಮೇಲೆ ಗಮನವಿಡಿ. ನಿಮ್ಮ ಅಸಾಧಾರಣವಾದ ಪ್ರೀತಿ, ಕಾಳಜಿ ಹಾಗೂ ಅಂತಃಶಕ್ತಿ ನಿಮ್ಮನ್ನು ಜೀವನದಲ್ಲಿ ಬಹಳ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ನಿಮ್ಮ ಭಾವನೆಗಳಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಯಶಸ್ಸಿನ ಶಿಖರವನ್ನು ಏರಿ. ಶುಭವಾಗಲಿ. ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ನಮ್ಮ ವಾಟ್ಸ್ಆಪ್ ಸಂಖ್ಯೆ ಎಂಟು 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 ನಾಲ್ಕು ಎಂಟು ನಾಲ್ಕು ಸೊನ್ನೆ ಏಳು ಸೊನ್ನೆ ಐದು.